ವಾಯ್ಸ್ ಏನೇನು ಸಾಕಾಗ್ತಾ ಇಲ್ಲ, ಸೆಂಟರ್ ಅವ್ರು ಮಾತ್ರ ಹಾಡ್ತಾ ಇದ್ದೀರಾ, ಧ್ವನಿ ಏನು ಸಾಕಾಗ್ತಿಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಕನ್ನಡಾಂಬೆ. ಆ ಕಡೆ ಏನು ತಿಂಡಿ ತಿಂದಿಲ್ಲ, ಈ ಕಡೆ ಏನು ತಿಂಡಿ ತಿಂದಿಲ್ಲ. ಹೇಗಿತ್ತು? ಯಾವ್ದೋ ಹುಡುಗಿ ಆಡಿದ ಹಾಡು. ಆಹಾ. ಹಾಗೆ ಕುವೆಂಪುರವರ ನಾಡಗೀತೆ ಕಾರ್ಯಕ್ರಮ ಅದ್ಭುತವಾಗಿ ಹಾಡ್ಬೇಕಂದ್ರೆ ಪ್ರತಿ ಒಬ್ರು ಹೇಗೆ ಇರ್ಬೇಕು ವಾಯ್ಸು, ಜೋರಾಗಿ. ಹೂವಿನ ಬಾಣದಂತೆ ಹೆಂಗ ಆಡ್ತೀರೋ ಅದೇ ರೀತಿ ಬರ್ಬೇಕು. ಆ ಕಡೆ ಅಂತೂ ಏನೇನು ವಾಯ್ಸ್ ಇಲ್ಲ, ಯಾರು ಬಾಯೇ ಬಿಡ್ಲಿಲ್ಲ. ನಾನು ನೋಡ್ದೆ ಒಂದ್ ಕಡೆಯಿಂದ. ಬೋಲೋ ಭಾರತ್ ಮಾತಾ ಕಿ, ಈ ಕಡೆ ಬೋಲೋ ಭಾರತ್ ಮಾತಾ ಕಿ. ಕೊನೆವರೆಗೂ ಇದೇ ರೀತಿ ಇರ್ಬೇಕು. ಯಾರು ಕೂಡ ಬಾಯಿ ಬಿಡದೆ ಸುಮ್ಮನೆ ನಿಂತ್ಕೊಂಡ್ರೆ ನೀವ್ ಇಲ್ಲಿವರೆಗೆ ಬಂದಿರೋದೇ ವ್ಯರ್ಥ. ಇಷ್ಟು ಸುಮಾರು 15,000ರಿಂದ 20,000 ಮಕ್ಕಳು ಸೇರ್ತಾ ಇದ್ದೀರಾ. ಇಡೀ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಇಷ್ಟು ಜನರು ಸೇರಿ ಏಕಕಾಲದಲ್ಲಿ ಒಂದೇ ವೇದಿಕೆಯಲ್ಲಿ ನಾವು ಕನ್ನಡ ಗೀತೆಯನ್ನ ಹಾಡ್ತಾ ಇದೀವಿ ಅಂದ್ರೆ ಹೇಗಿರ್ಬೇಕು ಜೋಶು? How is the Josh? Okay, ಕೊನೆವರೆಗೂ ಹೀಗೆ ಮೇಂಟೈನ್ ಮಾಡ್ಬೇಕು.
ಎಸ್ ವೀಕ್ಷಕ, ಸವಿತಾ ಮೇಡಮ್ ಒಂದು ಮಾತು ಹೇಳಿದ್ರು, ಇಡೀ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ನಾಡಗೀತೆನ ಆಡಿದಂಥ ಹೆಗ್ಗಳಿಕೆ. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಇದು ಲಿಮ್ಕಾ ಬುಕ್ ಅವಾರ್ಡ್ ಕೂಡ ಹೋಗ್ಬೋದೇನೋ, ಅಷ್ಟು ದೊಡ್ಡ ಮಟ್ಟದ ಒಂದು ನಾಡಗೀತೆನ ಜಿಲ್ಲಾಡಳಿತದ ಜೊತೆಗೆ ಕರ್ನಾಟಕ ಸುಗಮ ಸಂಗೀತದ ಜೊತೆಗೆ ಇವತ್ತು ಸಂಯುಕ್ತ ರಾಷ್ಟ್ರದಲ್ಲಿ ಆಡ್ತಿರುವಂಥದ್ದು.
ಈ ಕಾರ್ಯಕ್ರಮಕ್ಕೆ ಬಹಳ ಕಡಿಮೆ ಅವಧಿನಲ್ಲಿ ನಾವು ಆಯೋಜನೆ ಮಾಡಿದ್ವಿ. ನಗರದ ಎಲ್ಲ ಕಾಲೇಜುಗಳಿಂದ ಪ್ರಾಂಶುಪಾಲಕರು, ಅಧ್ಯಾಪಕರುಗಳು, ಶಿಕ್ಷಕರು, ಉಪನ್ಯಾಸಕರು, ಕಾಲೇಜು ಅಧಿಕಾರಿ ಸಿಬ್ಬಂದಿ ವರ್ಗ ಬಹಳ ಮುತುವರ್ಜಿ ವಹಿಸಿ ಇಲ್ಲಿವರೆಗೆ ತಾವು ಎಲ್ಲರನ್ನೂ ತುಂಬಾ ಶಿಸ್ತಿನಿಂದ ಬಹಳ ಬೇಗನೆ ಕರ್ಕೊಂಡ್ ಬಂದಿದ್ದೀರಾ, ಅಷ್ಟೇ ಶಿಸ್ತಾಗಿ ಭಾಗವಹಿಸಿದ್ದೀರಾ.
ಸತತವಾಗಿ 20,000 ವಿದ್ಯಾರ್ಥಿಗಳನ್ನ ಇವತ್ತು ಬರುವಂತ ಒಂದು ಸಂದರ್ಭ ಮಾಡಿಕೊಟ್ಟಿದ್ದು. ಹಾಗಾಗಿ ಸವಿತಾ ಮೇಡಮ್ ಕೂಡ ಮಾತಾಡ್ತಾ ಇದ್ದಾರೆ. ಇವತ್ತು ರೆಕಾರ್ಡ್ ಬ್ರೇಕ್ ಆಗುವಂತ ವಿಚಾರ. ಆಮೇಲೆ ಇಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬರಬೇಕು ಅಂದ್ರೆ ಬಹಳ ಕಷ್ಟ ಇದೆ.
ನಮ್ಗೆ ವರ್ಣ ಕೂಡ ಅಷ್ಟೇ ಸಹಕರಿಸ್ತಾ ಇದೆ. ಯಾಕೆಂದ್ರೆ ಕುವೆಂಪು ಅವರವರ ಹೆಸರು ಹೇಳಿದ್ರೇನೆ ಎಲ್ಲವೂ ಸಹ ಜೈ ಜೈ ಜೈ.
ಹಾಗಾಗಿ ಆ ಎಲ್ಲ ಶಿಕ್ಷಣ ವ್ಯವಸ್ಥೆ ಕೂಡ ಸವಿತಾ ಮೇಡಮ್ ಮಾತಾಡ್ತಾ ಇದ್ದಾರೆ.
ಹಾಗಾಗಿ ಮಕ್ಕಳೇ, ಈ ಟೈಮಲ್ಲಿ ನಿಮ್ಗೆ ಹೃತ್ಪೂರ್ವಕವಾಗಿ ನಿಮ್ಮೆಲ್ಲರಿಗೂ ಸ್ವಾಗತಿಸ್ತೇನೆ.
ಶಿಕ್ಷಣ ವ್ಯವಸ್ಥೆ ಬಗ್ಗೆ ಬಹಳ ಪ್ರಶಂಸೆಯ ಮಾತು. ಸುಗಮ ಸಂಗೀತ ಮೈಸೂರು ಘಟಕ ಡಾಕ್ಟರ್ ವಿ ನಾಗರಾಜ ಬೈರಿ ಅವರ ಒಂದು ಸಾರಥ್ಯದಲ್ಲಿ ನಡೆದಂತಹ ಈ ಒಂದು ನಡೀತಾ ಇರುವಂತಹ ಈ ಒಂದು ಕಾರ್ಯಕ್ರಮ, ಅದು ನಾಡಗೀತೆಯ ಹಾಡುವಂತ ಕಾರ್ಯಕ್ರಮ
ಜೋರಾದ ಚಪ್ಪಾಳೆ ನಿಮ್ಮೆಲ್ಲರಿಗೋಸ್ಕರ. ಎಲ್ಲ ಕಾಲೇಜಿನ ಆಡಳಿತ ಮಂಡಳಿಗೆ ವಿಶ್ವವಿದ್ಯಾನಿಲಯದ ಪರವಾಗಿ, ಕವಿಗೋಷ್ಠಿಯ ಉಪಸಮಿತಿಯ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ.
ರೆಕಾರ್ಡ್ ಬ್ರೇಕ್ ಆಗಿರುವಂಥದ್ದು.
ದಯವಿಟ್ಟು ಕಾರ್ಯಕ್ರಮ ಮುಗಿಯವರೆಗೂ ಎಲ್ಲರೂ ಶಿಸ್ತು ಸಂಯಮದಿಂದ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇನೆ. ವಾಯ್ಸ್ ಬರ್ಬೇಕು ಯಾವಾಗ ಅಂದ್ರೆ ನಾಡಗೀತೆ ಹಾಡುವಾಗ ಯಾರು ಕೂಡ ಸುಮ್ಮನೆ ನಿಂತ್ಕೊಳ್ಬೇಡಿ, ದಯವಿಟ್ಟು ಜೋರಾಗಿ ಹಾಡ್ಬೇಕು, ಸುಮ್ಮನೆ ತೊಡಗೋದಲ್ಲ.
ನೋಡಿ, ಮುಖ್ಯವಾಗಿ ಏನು ಅಂತಂದ್ರೆ ನಾಡಗೀತೆ ಆಡ್ಬೇಕಾದ್ರೆ ಪುಟ್ಟ ಪುಟ್ಟ ಮಕ್ಕಳು ಕೂಡ ಇಲ್ಲಿ ಅವರ ಫ್ಯಾಮಿಲಿ ಕರ್ಕೊಂಡ್ ಬಂದಿರುವಂಥದ್ದು.
ಓಕೆ,
ಸುಗಮ ಸಂಗೀತದ ನೂರಾರು ಗಾಯಕರು ಡಾಕ್ಟರ್ ವಿ ನಾಗರಾಜ್ ಬೈರಿ ಅವರ ಸುಗಮ ಸಂಗೀತ ಮೈಸೂರು ಘಟಕದ ಎಲ್ಲ ಕಾರ್ಯಕ್ರಮನ ಆಯೋಜನೆ ಮಾಡಿದಂತಹ ಆ ಒಂದು ಸುಗಮ ಸಂಗೀತದ ಅಧ್ಯಕ್ಷತೆ ವಹಿಸಿದಂತ ನಾಗರಾಜ್ ಬೈರಿ ಅವರು ಕೂಡ ಸಲ್ಲುವಂಥದ್ದು.
ಇವಾಗ ಇನ್ನೊಂದ್ಸರಿ ಟ್ರಯಲ್ ಆಗುತ್ತೆ, ನೋಡೋಣ ಹೇಗೆ ಹೇಳ್ತೀರಾ. ಓಕೆ, ಎದ್ದು ನಿಂತ್ಕೊಳ್ಳಿ. 1 2 3.
ತಾವೇ ನೋಡ್ತಾ ಇದ್ದೀರಾ, ಬೇರೆ ಬೇರೆ ಇಲಾಖೆ ಬಂದಂತಹ ಹಾಡುಗಾರರು ಕೂಡ ಇದ್ದಾರೆ, ಹವ್ಯಾಸಿ ಹಾಡುಗಾರರು ಇದ್ದಾರೆ, ಶಿಕ್ಷಣ ವ್ಯವಸ್ಥೆ ಇರುವಂತಹ ಹಾಡುಗಾರಿಕೆಗಳು ಇದ್ದಾರೆ.
ನಾನು ಹೇಳ್ತೀನಿ ನೋಡಿ ಜೋರಾಗಿ. ಇದನ್ನ ಯಾರು ಓ ಅಂತ ಬಡದ್ಬಾರ್ದ್ರಿ.
ತಾವೇ ನೋಡ್ತಾ ಇದ್ದೀರಾ, ನಿಜಲ್ಲೂ ಬಹಳ ಖುಷಿಯಾದಂತ ವಿಚಾರ.
ಆಯ್ತು, ಯಾವಾಗ ನಿಂತ್ಕೊಳ್ಳಿದ್ರೆ ಸರಿ ಇವೆಲ್ಲ ಕೂತ್ಕೊಳ್ಳೋದು ಎದ್ಕೊಳ್ಳೋದು ಒಂದು ಗೊಣಗ್ತಾ ಇದ್ದೀರಲ್ಲ, ಆಯೋಜನೆ ಹಿಂಗೆ ಹೇಗಿರ್ಬೇಡ.
ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಮೈಸೂರಿನ ಸುಗಮ ಸಂಗೀತ ಮೈಸೂರು ಘಟಕ ಪ್ರೇರಣೆ ಆಗ್ತಿರುವಂಥದ್ದು, ಹಾಗೇನೆ ಮುಂಚೂಣಿಗೆ ಬರ್ತಾ ಇರೋದು.
ಓಕೆ, ಜೋರಾಗಿ ನೋಡೋಣ,
ಇದನ್ನ ಇವತ್ತು ಆಡುವಂಥದ್ದು ಇವ್ರು ನಮ್ಮೆಲ್ಲರ ಸೌಭಾಗ್ಯ.
ಬಿಡೋಣ.
ಆ 20-15 ಸಾವಿರ ಜನ ವಿದ್ಯಾರ್ಥಿಗಳ ಜೊತೆ ಆಡುವಂಥದ್ದು ಮೈಸೂರಿನ ಸುಗಮ ಸಂಗೀತದ ಹಿಸ್ಟ್ರಿ ರೆಕಾರ್ಡ್ ಬೇಕು.
ಅದು ಯಾವುದು? ಕಾವೇರಿ, ತುಂಗಾ,
ಇವತ್ತು ಏನಿವತ್ತು ಒಂದು ರೆಕಾರ್ಡ್ ಬೇಕು ಅಂತಾನೆ ಹೇಳ್ಬೋದು.
ಭದ್ರಾ,
ಈ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರುವಂಥದ್ದು ಮೈಸೂರು ಜಿಲ್ಲಾಡಳಿತ, ಹಾಗೆ ಇದರ ವ್ಯವಸ್ಥಿತ ಕುಲಪತಿ ನಮ್ಮ ಸವಿತಾ ಮೇಡಮ್ ಕೂಡ ಈ ಒಂದು ಜವಾಬ್ದಾರಿ ತಗೊಂಡಿರುವಂಥದ್ದು ಅದು ಯಶಸ್ವಿ ಆಗಿದೆ ಅಂತಂದ್ರೆ ಎಲ್ಲರಿಗೂ ಸೇರುವಂಥದ್ದು.
ತುಂಗಭದ್ರಾ, ತುಂಗಾ, ಕಾವೇರಿ, ಭದ್ರಾ, ಯಮುನಾ. ತುಂಗಾ, ಕಾವೇರಿ, ಭದ್ರಾ, ಯಮುನಾ.
ಮೊದಲನೇದಾಗಿ ತಾವೇ ನೋಡ್ತಾ ಇದ್ದೀರಾ ಈ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಯಶಸ್ಸು ಅಂತ ಕೂಡ ಹೇಳ್ಬೋದು.
ಎಲ್ರೂ ಒಟ್ಟಾಗಿ ತುಂಗಭದ್ರಾ, ಕಾವೇರಿ, ಯಮುನಾ. ಇದೇ ವಾಯ್ಸು ಕೊನೆವರೆಗೆ ಇರ್ಬೇಕು. ತುಂಗಭದ್ರಾ, ಕಾವೇರಿ, ಯಮುನಾ.
ಧನ್ಯವಾದಗಳು.
ಸವಿತಾ ಮೇಡಮ್ ಹೇಳ್ತಾ ಇರೋದೇನು ಅಂತಂದ್ರೆ, ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಉತ್ಪ್ರೇಕ್ಷವಾಗಿ ಮಾತಾಡ್ತಿರೋದೇನು ಅಂದ್ರೆ, ಒಂದೊಂದು ತಂಡಕ್ಕೂ ಒಂದೊಂದು ಹೆಸರು ಕೂಡ ಇಡ್ತಾ ಇದಾರೆ.
ಬಹಳಷ್ಟು ಮಾಡಿದಂತ ಎಂ.ಕೆ. ಸವಿತಾ ಮೇಡಮ್ ಇನ್ಸ್ಪಿರೇಷನಲ್ ಆಗಿ ಮಾತನಾಡಿದ್ದಾರೆ. ಒಂಚೂರು ನಾ ಸೌಂಡ್ಸ್ ಒಂದು ರಿಕ್ವೆಸ್ಟ್, ಒಂದು ಮ್ಯೂಸಿಷಿಯನ್ಸ್ ಮತ್ತೆ ಹಾಡುಗರು ಇವ್ರ ಮಧ್ಯದಲ್ಲಿ ಒಂದು ಸೇತುಬಂಧವಾಗಿ ಈ ಕಾರ್ಯಕ್ರಮ ನಡೀಬೇಕು.
ನಮ್ಮ ನದಿಗಳ ಹೆಸರು ಇಡುವಂಥದ್ದು. ನಾನು ಯಾವಾಗ ಅದನ್ನ ನಿಮ್ಮನ್ನ ಕರೆ ಕೊಡ್ತೀನಿ ಅವಾಗ ಅತಿ ಹೆಚ್ಚು ಜೋಶಾಗಿ ಒಂದು ಕುವೆಂಪು ಅವರ ವಿಶೇಷ ನಾಡಗೀತೆಗೆ ಚಾಲನೆ ಕೊಟ್ಟಾಗ ಬಹಳ ದೊಡ್ಡ ಮಟ್ಟದ ವಾಯ್ಸ್ ಬರಬೇಕು ಅನ್ನೋದು ಕೂಡ ಸವಿತಾ ಮೇಡಮ್ ಹೇಳ್ತಾ ಇದ್ದಾರೆ.
ವಾಲ್ಯೂಮ್ ಅವ್ರದ್ದು ಜಾಸ್ತಿ ಇರುತ್ತೆ, ಇವ್ರದ್ದು ಕಡಿಮೆ ಕೇಳುತ್ತೆ. ಎರಡು ಸಮಾಂತರವಾಗಿ ಹೋಗುವಂತ ಪ್ಲಾನ್ ಮಾಡಿ ಪ್ಲೀಸ್. ಲಾಸ್ಟ್ ಟೈಮ್ ಒಂದ್ ಸ್ವಲ್ಪ ಮ್ಯೂಸಿಕ್ ಔಟ್ಪುಟ್ ಜಾಸ್ತಿ ಇತ್ತು, ಸೌಂಡ್ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಸೌಂಡ್ ಜಾಸ್ತಿ ಇತ್ತು, ಸ್ವಲ್ಪ ಕಡಿಮೆ ಮಾಡಿ.
ಇವತ್ತು ಮೈಸೂರಿನ ಕುಲಪತಿಗಳಾದಂತಹ ಸವಿತಾ ಮೇಡಮ್ ಅವರು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಕೂಡ ಇಷ್ಟು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರೋದು ನಾವು ನೋಡ್ಬೋದು.
ಫಸ್ಟ್ ಟೈಮ್ ತುಂಬಾ ಕಡಿಮೆ ಇತ್ತು, ಲಾಸ್ಟ್ ಟೈಮ್ ಜಾಸ್ತಿ ಇತ್ತು, ಮಧ್ಯದಲ್ಲಿ.
ಇವತ್ತು ಈ ಸಾರಿ ದಸರಾದಲ್ಲಿ ಮುಂಚೂಣಿಗೆ ಬಂದಂತಹ ದೊಡ್ಡ ಕಾರ್ಯಕ್ರಮ ಅಂತಂದ್ರೆ ಅದು ಈ ವಿದ್ಯಾರ್ಥಿಗಳ ನಾಡಗೀತೆ ಹಾಗೂ ಶಿಕ್ಷಕರ ವ್ಯವಸ್ಥಿತವಾದಂತಹ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿಕೊಟ್ಟಂತ ಎಲ್ಲ ಮೈಸೂರಿನ ಗ್ರಾಮಾಂತರ ಹಾಗೂ ನಗರ ಪ್ರದೇಶದ ಪ್ರತಿಷ್ಠಿತ ಕಾಲೇಜುಗಳು ಕೂಡ ಮುಖ್ಯವಾಗಿರೋದು.
ಇನ್ನೇನ್ ಕೆಲವೇ ನಿಮಿಷದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು, ಎಲ್ಲ ಅತಿಥಿ ಗಣ್ಯರು ಬರಲಿದ್ದಾರೆ. ಇದು ಕೊನೆಯ ರಿಹರ್ಸಲ್. ಈಗ ಹೇಗೆ ಹಾಡ್ತೀರೋ ಅದೇ ರೀತಿ ಕಾರ್ಯಕ್ರಮ ಪ್ರಾರಂಭ ಆದಾಗ ನಾಡಗೀತೆನ ಮೊಳಗಿಸ್ಬೇಕು.
ಜೊತೆಗೆ ಸಹಯೋಗ ಬಂದಂಥದ್ದು ನಮ್ಮ ಮೈಸೂರು ಸುಗಮ ಸಂಗೀತ ಜಿಲ್ಲಾ ಘಟಕದ ದೊಡ್ಡ ದೊಡ್ಡ ಹಾಡುಗಾರರು ಕೂಡ ಇಲ್ಲಿ ಇರೋದು.
Ready?
ಹಾಗೇನೆ ಜೊತೆಗೆ ನಾಗರಾಜ್ ಬೈರಿ ಅವರ ಒಂದು ಸಾರಥ್ಯದಲ್ಲಿ ಮಾಡಿದಂತಹ ಈ ಒಂದು ದೊಡ್ಡ ವಿಚಾರ ಅಂದ್ರೆ ಅದು ಈ ನೂರಾರು ಕಲಾವಿದರನ್ನ ಒಂದ್ ಕಡೆ ಸೇರಿಸುವಂಥದ್ದು, ಕಲಾವಿದರಿಗೆ ಮನ್ನಣೆ ಕೊಡುವಂಥದ್ದು, ಪ್ರೋತ್ಸಾಹ ಕೊಡುವಂಥದ್ದು, ಸ್ಪರ್ಧೆಗಳು ಮಾಡುವಂಥದ್ದು.
Yes sir. Musicians.
ತಾವು ನೋಡ್ತಾನೆ ಇದ್ದೀರಾ ಈ ಒಂದು ಸುಗಮ ಸಂಗೀತ ಮೈಸೂರಿನಲ್ಲಿ ಎಷ್ಟು ಮಟ್ಟಿಗೆ ಆಗಿದೆ ಅನ್ನೋದು ಕೂಡ ನಾವು ನೋಡ್ಬೋದು.
ಎಸ್, ಇಡೀ ಕರ್ನಾಟಕ ರಾಜ್ಯ ಇವತ್ತು ಮೈಸೂರು ನೋಡ್ತಾ ಇದೆ. ಇವತ್ತು ಕನ್ನಡಾಂಬೆಯ ಹಿರಿಮೆ ಗರಿಮೆ ಹಾಗೂ ಇವತ್ತು ನಾಡಗೀತೆ ಹೇಳಿದ್ರೆ ಏನು ಮೈ ರೋಮಾಂಚನ ಆಗುತ್ತೆ ಅಂತಂದ್ರೆ ನಿಜವಾಗ್ಲೂ ನೋಡಿ, ಸವಿತಾ ಮೇಡಮ್ ಅವರು ವಿದ್ಯಾರ್ಥಿಗಳನ್ನ ಉತ್ಪ್ರೇಕ್ಷೆ ಮಾಡ್ತಾ ಇರುವಂಥದ್ದು, ನಾಡಗೀತೆಗೆ ಇವತ್ತು ಮನ್ನಣೆ ಕೊಟ್ಟಂಥದ್ದು ನಮ್ಮ ಕುವೆಂಪು ಅವರ ಆ ಒಂದು ನಾಡಗೀತೆ ಮೈ ರೋಮಾಂಚನ ಆಗುವಂತ ಹಾಡುಗಾರರು, ಆಡ್ತಿರುವಂತ ಹಾಡುಗಾರರು ಬಹಳ ಖುಷಿ ಪಡುವಂತ ವಿಚಾರ. ಹಾಗಾಗಿ ನಿಜವಾಗ್ಲೂ ಬಹಳ ಈ ಒಂದು ದಸರಾ ಇಡೀ ಮೈಸೂರಿನಲ್ಲಿ ಈ ನಡೀತಾ ಇರುವಂತ ಒಂದು ದಸರಾ, ಈ 2025ರ ದಸರಾ ಏನಿದೆ ಅದು ವಿಶೇಷವಾಗಿ ಕಳೆ ಕಟ್ಟಿರುವಂಥದ್ದು, ಅದು ಕೂಡ ಒಂದು ದೊಡ್ಡ ಭಾಗವಾಗಿರುವಂಥದ್ದು.
ಧನ್ಯವಾದಗಳು ಸವಿತಾ ಮೇಡಮ್ ಅವರ ಇನ್ಸ್ಪಿರೇಷನ್ ಈ ಕಾರ್ಯಕ್ರಮಕ್ಕೆ ಬಂದು ಮುನ್ನುಡಿ ತರ ಇದೆ.
ಕರ್ನಾಟಕ ಸುಗಮ ಸಂಗೀತ ಮೈಸೂರು ಘಟಕದ ಎಲ್ಲ ಪ್ರತಿಷ್ಠಿತ ಹಾಡುಗಾರರು ಕೂಡ ಇಲ್ಲಿ ಸೇರಿರುವಂಥದ್ದು ಮತ್ತು ಹೆಚ್ಚು ಕಮ್ಮಿ ಒಂದು 20,000 ವಿದ್ಯಾರ್ಥಿಗಳು ಈ ಬರ್ತಾರೆ ಅಂತ ಒಂದು ಸಮೂಹ ಗಾಯನದೊಂದಿಗೆ ಕೂಡ ಇತ್ತು.
ಮಾನ್ಯ ಕುಲಸಚಿವರು, ಮೈಸೂರು ವಿಶ್ವವಿದ್ಯಾನಿಲಯ MK Savita madam ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಅಧಿಕೃತವಾಗಿ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ಹೆಚ್ಚು ಕಮ್ಮಿ ಕಡಿಮೆ ಅಂದ್ರೆ ಒಂದು 10,000 ಜನ ವಿದ್ಯಾರ್ಥಿಗಳು ಕೂಡ ಸೇರಿರೋದು ನಾವು ವಿಶೇಷ ನೋಡಬಹುದು.
ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಈ ನಾಡು ಕಂಡ ಅಪರೂಪದ ವ್ಯಕ್ತಿ ರಾಷ್ಟ್ರಕವಿ ಕುವೆಂಪುರವರ ಅಳಿಯ ಅವರು ಡಾಕ್ಟರ್ ಚಿದಾನಂದ ಗೌಡರು.
ಮತ್ತೆ ನಗರದ ಹಾಗೂ ಗ್ರಾಮಾಂತರ ಪ್ರದೇಶದ ಎಲ್ಲ ಆಡಳಿತ ವರ್ಗದ ಅಧಿಕಾರಿಗಳು ಕೂಡ ಇಲ್ಲಿ ಬಂದಿರುವಂತದ್ದು. ಬೇರೆ ಬೇರೆ ರಾಜಕಾರಣಿಗಳ ಜವಾಬ್ದಾರಿ ಇರೋರು ಕೂಡ ಬಂದಿರ್ಬೋದು, ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಬಂದಿರೋದು.
ಅಮೆರಿಕಾದಂತಹ ದೊಡ್ಡ ರಾಷ್ಟ್ರ ನಾಸಾದಲ್ಲಿ ಕೆಲಸ ಮಾಡಿದ ಪುಣ್ಯಾತ್ಮ ನಮ್ಮ ಕನ್ನಡದವರು.
ಮತ್ತೆ ಮುಖ್ಯವಾಗಿ ಪೊಲೀಸ್ ಇಲಾಖೆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾರಿದ್ದಾರೆ, ಬಹಳ ಅಚ್ಚುಕಟ್ಟಾದಂತ ವ್ಯವಸ್ಥಿತವಾದಂತ ಕಾರ್ಯಕ್ರಮಕ್ಕೆ
ಅವರ ಹೆಸರು ಡಾಕ್ಟರ್ ಚಿದಾನಂದ ಗೌಡರು. ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಸ್ವಾಗತವನ್ನ ವಹಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಇದೊಂದು ಬಹಳ ಅಪರೂಪದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡಿದ್ದೇವೆ.
ಭದ್ರತೆ ಕೂಡ ಕೊಟ್ಟರು ನೋಡ್ತಾ ಇದ್ದೀವಿ. ಇಷ್ಟೊತ್ತವರೆಗೂ ಆಗಿರೋದು ಕೇವಲ ಒಂದು ಟ್ರಯಲ್ ವರ್ಷನ್ ಅಷ್ಟೇ.
ರಸಋಷಿಗಿರೊಂದು ನಮನ, ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿಗೊಂದು ಸ್ಮರಣೆಯ ನೆನಪಿನ ಕಾರ್ಯಕ್ರಮ.
ಆ ಟ್ರಯಲ್ ವರ್ಷನ್ ನಾಡಗೀತೆಗೆ ಇಷ್ಟು ರೋಮಾಂಚನ ಆಗ್ತಿದೆ ಅಂತಂದ್ರೆ ನಿಜಲೂ ನಮ್ಮ ಮೈಸೂರಿನ ಕುವೆಂಪು ರಚಿತವಾದಂತಹ ನಾಡಗೀತೆನ ಇಡೀ ಪ್ರಪಂಚದಲ್ಲಿ ಆಡ್ತಾರೆ ಅಂತಂದ್ರೆ ನಮ್ಮ ಕನ್ನಡಿಗರು ಇಡೀ ಪ್ರಪಂಚ ನೋಡ್ತಾ ಇದೆ. ಎಲ್ಲ ಯಾವ್ಯಾವ ಮೂಲೆ ಭಾಗದಿಂದ ಇದ್ರಂತಹ ಎಲ್ಲ ಪ್ರಪಂಚದ ಹೊರದೇಶಗಳಿರುವಂತಹ ಜನರು ಕೂಡ ನೋಡುವಂತ ಒಂದು ಸೌಭಾಗ್ಯ.
ರಾಷ್ಟ್ರಕವಿ ಕುವೆಂಪುರವರ ವೈದ್ಯರು ಡಾಕ್ಟರ್ ಲಕ್ಷ್ಮೀನಾರಾಯಣ್ ಸರ್ ಅವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ.
ಹಾಗಾಗಿ ಇನ್ನೇನು ಕೆಲವೇ ಕ್ಷಣದಲ್ಲಿ ಉದ್ಘಾಟನೆ ಕೂಡ ಆಗುತ್ತೆ.
ಅತ್ಯಂತ ಗೌರವದಿಂದ ಅವರನ್ನು ಕೂಡ ಸ್ವಾಗತಿಸ್ತೇನೆ.
ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ಸುಮಾರು ಒಂದು ತಿಂಗಳಿಂದ ಸವಿತಾ ಮೇಡಮ್ ಇದನ್ನ ಆಯೋಜನೆ ಮಾಡಿರುವಂತದ್ದು. ಕುಲಪತಿಗಳಾದಂತಹ ಪ್ರವಾಸೋದ್ಯಮ ಇಲಾಖೆ ಜವಾಬ್ದಾರಿ ತಗೊಂಡಂತಹ ಸವಿತಾ ಮೇಡಮ್ ಅವರು ಈ ಒಂದು ಮೈಸೂರು ಸುಗಮ ಸಂಗೀತದ ಘಟಕದೊಂದಿಗೆ ನಾಗರಾಜ್ ಬೈರಿ ಅವರ ಒಂದು ಸಹಯೋಗದೊಂದಿಗೆ ಇವತ್ತು ಯಶಸ್ವಿ ಆಗಿರೋದು ಆಗ್ತಾ ಇರೋದು ಕೂಡ ನಾವು ನೋಡ್ತಾ ಇದೀವಿ.
ವೇದಿಕೆಯಲ್ಲಿ ಸಮಿತಿಯ ಗೌರವಾನ್ವಿತ ಸದಸ್ಯರು ಮತ್ತು ಆಮಂತ್ರಿತರನ್ನ ಹೊರತುಪಡಿಸಿ ಉಳಿದವರೆಲ್ಲರೂ ಕೂಡ ವೇದಿಕೆಯಿಂದ ತೆರವುಗೊಳಿಸಬೇಕು ಅಂತ ಹೇಳಿ ವಿನಮ್ರವಾಗಿ ನಾನು ಕೋರ್ತೇನೆ.
ಜೊತೆಗೆ ಈ ಕೆಲವೊಂದು ಶಾಲಾ ವಿದ್ಯಾರ್ಥಿಗಳು, NSS ವಿದ್ಯಾರ್ಥಿಗಳು ಕೂಡ ಅವರ ಒಂದು ಸೇವೆ ಶ್ಲಾಘನೀಯ.
ವೇದಿಕೆಯಲ್ಲಿ ಸಮಿತಿಯ ಸದಸ್ಯರನ್ನ ಹೊರತುಪಡಿಸಿ ಆಮಂತ್ರಿತರನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ದಯಮಾಡಿ ವೇದಿಕೆಯ ಕೆಳಭಾಗಕ್ಕೆ ತೆರಳಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ನಾವು NSS ಅಂತಂದ್ರೆ ನಮ್ಮ ದೇಶದ ಒಳಗ ಇರುವಂತಹ ಯೋಧರು ಅಂತ ಕೂಡ ನಾವು ಹೇಳ್ಬೋದು. ತಾವೇನ್ ನೋಡ್ತಾ ಇದೀರ, ಇವತ್ತು ನಾಡಗೀತೆಗೆ ಮೈ ರೋಮಾಂಚನ ಆಗುವಂತ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ನೂರಾರು ಹಾಡುಗಾರರು. ಇನ್ನೇನು ಕೆಲವೊಂದು ಕ್ಷಣದಲ್ಲಿ ಉದ್ಘಾಟನೆ ಆಗುತ್ತೆ. ಉದ್ಘಾಟನೆ ಆದಂತಹ ಸಂದರ್ಭ, ಉದ್ಘಾಟನೆ ಆದ ನಂತರ ಮತ್ತೆ ನಾಡಗೀತೆ ಆಗುತ್ತೆ. ರಿಹರ್ಸಲ್ ಆಗಿ ಕೊನೆಯ ಭಾಗವಾಗಿ ನಾಡಗೀತೆನ ಹಾಡುವಂಥದ್ದು. ಇಲಾಖೆಯವರು KEB ಇಲಾಖೆಯಿಂದ ಹಾಡುಗಾರಿಗಿದ್ದಾರೆ ಸರ್.
5ನೇ ತಾರೀಕು ಮತ್ತು 19 ಕಾರ್ಯಕ್ರಮ.
Okay sir, okay, thank you. ಹಾಗಾಗಿ KEB ನೋಡಿ, ಇವರು ಕರ್ನಾಟಕ ತಾವೇ ನೋಡ್ತಾ ಇದ್ದೀರಾ, ಇವತ್ತು ಇಡೀ ಕರ್ನಾಟಕ, ಇಡೀ ಪ್ರಪಂಚ ನೋಡ್ತಾ ಇದೆ, ಇಡೀ ರಾಜ್ಯ ನೋಡ್ತಾ ಇದೆ.
ಇವತ್ತಿನ ಈ ದಸರಾ ಕವಿಗೋಷ್ಠಿ ಮತ್ತು ನಾಡಗೀತೆಗೆ ನೂರರ ಸಂಭ್ರಮ ಸಾವಿರಾರು ವಿದ್ಯಾರ್ಥಿಗಳ ಮುಖೇನ ಆ ಸ್ವರಗಳ ಸಂಗಮ ಕಾರ್ಯಕ್ರಮದ ಉದ್ಘಾಟನೆಗೆ ಈ ನಾಡಿನ ಅಪರೂಪದ ಪ್ರಖ್ಯಾತ ಕವಿ ಡಾಕ್ಟರ್ ಅರವಿಂದ ಮಾಲಗತ್ತಿ ಸಾಹೇಬರು ಆಗಮಿಸಿದ್ದಾರೆ.
ಮೈಸೂರಿನ ಒಂದು ವಿಶೇಷತೆ ಏನು ಅಂತಂದ್ರೆ ಅದು ನಾಡಗೀತೆನ ಪ್ರಥಮ ಬಾರಿಗೆ ಇಡೀ ರಾಜ್ಯದಲ್ಲಿ ನಾಡಗೀತೆನ ಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಸಾಮೂಹಿಕವಾಗಿ ಆಡದಂತಹ ಹೆಗ್ಗಳಿಕೆ ಇಲ್ಲಿ ನಾವು ನೋಡ್ಬೋದು.
ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಉದ್ಘಾಟಕರನ್ನ ಸ್ವಾಗತಿಸ್ತಾ ಇದ್ದೇನೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪಂಚಕಾವ್ಯ ನೌದಣ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಸಹಯೋಗದಲ್ಲಿ ನಾಡಗೀತೆಗೆ 100ರ ಸಂಭ್ರಮ, ಸಾವಿರಾರು ಸ್ವರ ವಿಶೇಷ ನಮ್ಮೆಲ್ಲರ ಜೀವನದಲ್ಲಿ ಬರಬಹುದಾದಂತಹ ಬಹಳ ಅಪರೂಪ ಕರ್ನಾಟಕ ಹೆಸರಿಗೆ 50ರ ಸಂಭ್ರಮ. ಈಗ ಎರಡು ಕಾರ್ಯಕ್ರಮಗಳು ಒಟ್ಟಾಗಿ ಸೇರಿಕೊಂಡು ನಡೆಸ್ತಾ ಇರುವಂತಹ ಬಹಳ ಅಪರೂಪದ ಕಾರ್ಯಕ್ರಮವಿದು. ನಿಮ್ಮನ್ನ ಬಹಳ ಗೌರವದಿಂದ ನಾನು ಸ್ವಾಗತಿಸ್ತೇನೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಆದರಣೀಯ ಅಸಿಸ್ಟೆಂಟ್ ಕಮಿಷನರ್ ಮೈಸೂರು ಈಗಾಗಲೇ ಇವತ್ತಿನ ಕಾರ್ಯಕ್ರಮಕ್ಕೆ ಸೇರಿಕೊಂಡಿದ್ದಾರೆ. ಅವರನ್ನು ಕೂಡ ಗೌರವದ ಇವತ್ತಿನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೇನೆ. ಒಂಚೂರು ಏನೋ ವ್ಯತ್ಯಾಸ ಆಗಿದೆ ನೋಡಿ, ನಿಮ್ಮ ಮೈಕ್ ಎಲ್ಲ ವ್ಯತ್ಯಾಸ ಆಗಿದೆ.
ಯುವ ಸಂಭ್ರಮದಲ್ಲಿ ನೀವೆಲ್ಲ ಇದ್ರಾ? ಯುವ ಸಂಭ್ರಮದ ಹಾಡು ಕೇಳಿದ್ರ? ಒಂದ್ ಸ್ವಲ್ಪ ಒಂದು ಹಾಡನ್ನ ಝಲಕ್ ಹಾಕೋಣ. ಆ ಹಾಡನ್ನ ಗಾಯನವನ್ನ ಯುವ ದಸರಾಕ್ಕೋಸ್ಕರ ಮಾಡಿದಂತ ವ್ಯಕ್ತಿ ಸೋಮಶೇಖರ್ ಸರ್ ಅವರು ನಮ್ಮ ಜೊತೆಲಿದ್ದಾರೆ. ಉಪ ಆಯುಕ್ತರು, ಮಹಾನಗರ ಪಾಲಿಕೆ. ಎಲ್ಲ ಕಾರ್ಯಕ್ರಮಗಳನ್ನ ಸಾಂಸ್ಕೃತಿಕವಾಗಿ ಕಟ್ಟಬಲ್ಲಂತಹ ದಿಟ್ಟ ಅಧಿಕಾರಿ ಸೋಮಶೇಖರ್ ಸರ್ ಅವರಿಗೆ ಒಂದು ಚಪ್ಪಾಳೆ ಮೂಲಕ ಸ್ವಾಗತವನ್ನು ತಾವೆಲ್ಲರೂ ಕೂಡ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಎಸ್ ವೀಕ್ಷಕರು, ಇವತ್ತೇನು ಬಯಲುರಂಗ ಮಂದಿರ ಇದೆ ಮೈಸೂರಿನಲ್ಲಿ, KSU ನಲ್ಲಿ, ಆ ಮುಕ್ತ ವಿಶ್ವವಿದ್ಯಾನಿಲಯ ಬಯಲುರಂಗ ಮಂದಿರನ ಇವತ್ತು ನೋಡ್ತಾ ಇದ್ರ. ಸಾವಿರಾರು ವಿದ್ಯಾರ್ಥಿಗಳು, 10,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಒಮ್ಮೆಲೆ ಸೇರೋದು ಈ ಒಂದು ನಾಡಗೀತೆಗೆ. ಆ ನಾಡಗೀತೆಗೆ ಸೇರಿಸುವಂತ ಜವಾಬ್ದಾರಿ ಹೊತ್ತಿರುವಂತದ್ದು ಜಿಲ್ಲಾಡಳಿತ. ಆ ಜಿಲ್ಲಾಡಳಿತ ಜವಾಬ್ದಾರಿ ಹೊತ್ತಂತ ಪ್ರವಾಸೋದ್ಯಮ ಇಲಾಖೆಯ ಸವಿತಾ ಮೇಡಮ್ ಅವರು ಕೂಡ ಜವಾಬ್ದಾರಿ ಹೊತ್ತಿರುವಂತದ್ದು.
ನೋಡಿ, ಸೌಂಡ್ ಹೆಂಗ್ ಬರ್ತದೆ, ಕ್ಲಾಪ್ ಕೊಡಿ ನೋಡೋಣ ಹೆಂಗ್ ಹೊಡ್ತೀರಂತ.
ಜೊತೆಗೆ ಸಹಯೋಗ ಮತ್ತು ಮೈಸೂರು ಕರ್ನಾಟಕ ಸುಗಮ ಸಂಗೀತದ ಅಧ್ಯಕ್ಷರಾದಂತಹ ನಾಗರಾಜ್ ಬೈರಿ ಅವರು ಕೂಡ ಜೊತೆಗೂಡಿರೋದು ಕೂಡ ನಾವು ನೋಡ್ಬೋದು. ಇಲ್ಲೇ ಜಾಗದಲ್ಲಿ ಯುವ ಸಮಾರಂಭ ನಡೆದಂಥದ್ದು. ಹಾಗೆಯೇ ಇಂಟರ್ನ್ಯಾಷನಲ್ ಅಲಿಯನ್ಸ್ ಸಂಸ್ಥೆಯ ಹಲವಾರು ಮುಖ್ಯ ವೇದಿಕೆಯಲ್ಲಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಮೈಸೂರಿನ ಅಲಿಯನ್ಸ್ ಸಂಸ್ಥೆ, ಇಂಟರ್ನ್ಯಾಷನಲ್ ಅಲಿಯನ್ಸ್ ಸಂಸ್ಥೆಯ ಮಾಜಿ ಜಿಲ್ಲಾ ಗವರ್ನರ್ ಕೂಡ ಬಾಲು ಅವರು, ಸಿಲಿಬಾರ್ ಅವರು ಕೂಡ ಇದ್ದಾರೆ. ಹಾಗೇನೆ ಡಾಕ್ಟರ್ ವಿ ನಾಗರಾಜ್ ಬೈರಿ ಅವರು ಇಡೀ ರಾಜ್ಯದಲ್ಲಿ ಅಲಿಯನ್ಸ್ ಸಂಸ್ಥೆನ ಕಟ್ಟಿ ಬೆಳೆಸಂತ ಹೆಗ್ಗಳಿಕೆ ಅವರು ಕೂಡ ಇದೆ.
ವಿವಿಧ ಸಂಸ್ಕೃತಿ ಕಲಿಸ ಸಂಗತಿ ವಿವಿಧತೆಯಲ್ಲಿ ಸ್ಫೂರ್ತಿ. ಸತ್ತೂರ ತುಂಬ ಕೇಳಿದೆ, ಎದ್ದು ಕುದಿಯೋ ಹಾಗೆ ಮಾಡಿದೆ, ನಾಡ ಹಬ್ಬ ಶುರುವಾಗಿದೆ.
ಹೇಗಿತ್ತು ಸಾಂಗ್? ಸಾಂಗ್ ಚೆನ್ನಾಗಿತ್ತಾ? ಡೈರೆಕ್ಟರ್ ಸೋಮಶೇಖರ್ ಸರ್ ಇಲ್ಲೇ ಇದ್ದಾರೆ. ವಿಜಯ ಪ್ರಕಾಶ್ ಅವರು ನಿಮ್ಮೂರ್ನವರು. ಬರೀ ನಿಮ್ಮೂರ್ನವ್ರು ಅಷ್ಟೇ ಅಲ್ಲ, ಅವರು ವಿಶ್ವದ ಧ್ವನಿ ವಿಜಯ ಪ್ರಕಾಶ್ ಅವರು ಮೈಸೂರಿನವರು. ವಿಶ್ವವಿಖ್ಯಾತ ಮೈಸೂರು ದಸರಾ. ಈಗಾಗಲೇ ತಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಇದು ಅತ್ಯಂತ ಗೌರವಯುತವಾದಂತಹ ಕಾರ್ಯಕ್ರಮ. ದಯಮಾಡಿ ಮಧ್ಯದಲ್ಲಿ ಯಾರು ಎದ್ದು ಓಡಾಡಬಾರ್ದು. ನಿಮಗೆ ಸ್ವಲ್ಪ ಪಾನೀಯ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಅಲ್ಲೇ ಮಾಡ್ತೀವಿ. ಆ ನೀರಿನ ಬಾಟಲ್ಗಳು ಪ್ಲಾಸ್ಟಿಕ್ ಏನಿರುತ್ತೆ ಅದನ್ನ ಹಾಕ್ಲಿಕ್ಕೆ ಡಸ್ಟ್ಬಿನ್ಗಳು ಇಟ್ಟಿದ್ದೀವಿ, ತಾವಲ್ಲಿ ಹಾಕ್ಬೇಕು. ಮಧ್ಯದಲ್ಲಿ ದಯಮಾಡಿ ಯಾರು ಎದ್ದು ಓಡಾಡಬಾರ್ದು. ಇದು ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿಗೆ ಕೊಡುವ ಗೌರವ. 100 ವರ್ಷ ಆಗಿದೆ ನಾಡಗೀತೆಗೆ. 1904ರಲ್ಲಿ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಲ್ಲಿ ಪುಟ್ಟಪ್ಪನವರು ಹುಟ್ಟುತ್ತಾರೆ. 1924ಕ್ಕೆ ಈ ಹಾಡನ್ನು ರಚಿಸ್ತಾರೆ. ಅಂದ್ರೆ ನಿಮ್ಮ ವಯಸ್ಸಿಗೆ ಅವರು ನಾಡಗೀತೆಯನ್ನ ಬರೆದಿದ್ರು. ಕೇವಲ 20 ವರ್ಷ ಇದ್ದಾಗ ನಾಡಗೀತೆಯನ್ನು ರಚಿಸಿದಂತಹ ರಾಷ್ಟ್ರಕವಿ ನಮ್ಮ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು. ಅವರಿಗೊಂದು ವಿಶೇಷವಾದ ಗೌರವದ ಸನ್ಮಾನ. ಈ ಗೀತೆಯನ್ನ ನಾಡಗೀತೆಯನ್ನಾಗಿ ಘೋಷಿಸಿದ್ದು 2004 ಅವರ ನೆನಪಿಗಾಗಿ. ಈ ಎಲ್ಲವನ್ನು ಸಾಧ್ಯವಾಗಿಸ್ತಾ ಇರುವಂತಹ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಒಂದು ವಿಶೇಷವಾದ.